ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
12ನೇ ಶತಮಾನದ ಶ್ರೇಷ್ಠ ಚಳುವಳಿಯಾದ ವಿಶ್ವದ ಮೊದಲ ಸಂಸತ್ತಿನ ಕಲ್ಪನೆಯ ಅನುಭವ ಮಂಟಪದಲ್ಲಿ ನಡೆಯುವ ಭಕ್ತಿ ಎಂಬ ಶಕ್ತಿಯ ಅನಾವರಣದ ಚರ್ಚೆಯ ಒಂದು ಭಾಗವಾಗಿದೆ. ನಾವೆಲ್ಲರೂ ದೋಣಿಯಲ್ಲಿಯ ಈ ಪುಣ್ಯ ಭೂಮಿಯಲ್ಲಿ ಗುರುಗಳ ಸಾನ್ನಿಧ್ಯದಲ್ಲಿ ಸರ್ವ ಜನಾಂಗದ ಶಾಂತಿಯ ತೋಟದ ಶರಣ ಶರಣೆಯರಾಗಿ ಭಕ್ತಿಯಿಂದ ಕಣ್ತುಂಬಿಕೊಳ್ಳೋಣವೇ.
ಶರಣರಿಗೆ ನಮನಗಳು. ಸತ್ಯವೇ ಶಿವ, ಶುದ್ಧತೆ ಧರ್ಮ, ಸತ್ಯಂ ಶಿವಂ ಸುಂದರಂ. ಸರ್ವ ಜನಾಂಗದ ಶಾಂತಿಯ ತೋಟದ ದೋಣಿಯಲ್ಲಿ ಸತ್ಯಂ ಶಿವಂ ಸುಂದರ.
ಶರಣು ಶರಣು ಶರಣಾರ್ಥಿ. ಶರಣು ಶರಣು ಶರಣಾರ್ಥಿ. ಶರಣು ಶರಣು ಶರಣಾರ್ಥಿ. ಶರಣು ಶರಣು ಶರಣಾರ್ಥಿ. ಸ್ವಾಗತ ಶರಣರೇ, ಇಂದಿನ ಚರ್ಚೆಯನ್ನು ಆರಂಭಿಸೋಣವೇ?
ಆಗಲಿ ಗುರುಗಳೇ.
ಬಸವಣ್ಣ, ನೀವು ಏನು ಹೇಳುತ್ತೀರಿ?
ಸಹೋದರ ಶರಣರೇ, ಇಂದು ನಮ್ಮ ಸಮಾಜ ಜಾತಿ, ಅಹಂಕಾರ, ಮೂಢನಂಬಿಕೆಯ ಕಟ್ಟೆಯಿಂದ ತೊಂದರೆ ಪಡುತ್ತಿದೆ. ನಾವು ಭಕ್ತಿಯ ಮೂಲಕ ಈ ಕಟ್ಟುಗಳನ್ನು ಮುರಿಯಬೇಕು. ಕೂಡಲ ಸಂಗಮ ದೇವ, ಕಾಯಕವೇ ಕೈಲಾಸ.
ಒಳ್ಳೆಯ ವಿಚಾರ. ಅಕ್ಕ ಮಹಾದೇವಿಯವರೇ, ನೀವು ಏನು ಹೇಳುತ್ತೀರಿ?
ಚನ್ನಮಲ್ಲಿಕಾರ್ಜುನನ ಪ್ರೀತಿಯ ಹೊರತು ಬೇರೇನು ನಿಜವಲ್ಲ. ನಾನಿಲ್ಲಿ ಹೆಂಗಸಾಗಿ ಬಾಳಲು ಬಂದಿಲ್ಲ, ಶರಣೆಯಾಗಲು ಬಂದಿದ್ದೇನೆ. ಹೆಣ್ಣು ಗಂಡು ಎಲ್ಲರಿಗೂ ಸಮಾನ ಹಕ್ಕು ಇರಬೇಕು. ನನ್ನಿಗೆ ಬಾಳಿಲ್ಲ, ಬಟ್ಟೆ ಇಲ್ಲ, ಗಂಡಿಲ್ಲ, ಇರುವವನು ಒಬ್ಬನೇ, ಚನ್ನಮಲ್ಲಿಕಾರ್ಜುನ.
ಒಳ್ಳೆಯ ವಿಚಾರ. ಚನ್ನಬಸವಣ್ಣ, ನೀವು ಏನು ಹೇಳುವಿರಿ?
ಕೈಲಾಸ ಇಲ್ಲದವರ ಕೈಯೂ ಸಹ ಭಕ್ತಿಯಿಂದ ಕೂಡಿದರೆ ಅದುವೇ ದೇವಾಲಯ. ನಾವು ಕೆಲಸ ಮಾಡುವ ಕೈಗಳು ನಮಗೆ ದೇವರನ್ನು ಕಾಣಿಸುವ ದೀಪಗಳು. ಮಡಿದ ಮುಡಿದ ದೇಹವ ದರ್ಶನ ಮಾಡದಿರು, ಒಳಗಿರುವ ಶಿವನ ನೋಡು.
ಒಳ್ಳೆಯ ವಿಚಾರ. ದಾಸಿಮಯ್ಯ, ನೀವು ಏನು ಹೇಳುವಿರಿ?
ಶಿವಶರಣರೇ, ಬಟ್ಟೆ ತೊಳೆಯುವಂತೆ ಮನಸ್ಸು ತೊಳೆಯಬೇಕು. ಒಳ್ಳೆ ಬಟ್ಟೆ ತೊಳೆ ಭಕ್ತ ಎಂದು ಸ್ವಾಮಿ, ಆದರೆ ಮಲಿನ ಮನಸ್ಸನ್ನು ತೊಳೆಯದೆ ಏನು ಫಲ?
ಒಳ್ಳೆಯ ವಿಚಾರ. ತಾವ್ಯಾರು ತಾಯಿ?
ನಾನು ಒಬ್ಬ ಶಿವಶರಣೆ, ನಿಮ್ಮೆಲ್ಲರನ್ನು ನೋಡಲು ಬಂದಿದ್ದೇನೆ.
ಬನ್ನಿ ತಾಯಿ.
ತಮ್ಮಯ್ಯ, ಆ ಥರ ಎಲ್ಲ ಒಳಗೆ ಹೋಗ್ಬಾರ್ದು.
ಬನ್ನಿ ತಾಯಿ, ತಮ್ಮನನ್ನು ಕರೆದುಕೊಂಡು ಒಳಗೆ ಬನ್ನಿ.
ಇದೇ ಅಲ್ಲವೇ ನಾನು ಕೇಳಿದ ಅನುಭವ ಮಂಟಪ?
ಹೌದು ತಾಯಿ.
ಈ ಅನುಭವ ಮಂಟಪಕ್ಕೆ ನನ್ನ ತೋಳನ್ನು ಸೇರಿದ ತಾವು ಮಹಾತ್ಮರು.
ಅಳಬೇಡ ತಾಯಿ, ಅಳಬೇಡ.
ಒಂದು ವಚನವನ್ನು ಹೇಳಲು ಅವಕಾಶ ಕೊಡುವಿರಾ?
ಆಗಲಿ ತಾಯಿ, ನೀವು ಯಾರ ವಚನವನ್ನು ಹೇಳುತ್ತೀರಿ?
ಜಗತ್ತಿಗೆ ಅಣ್ಣ ಬಸವಣ್ಣ ಅವರ ವಚನವನ್ನು ಹೇಳಬಹುದೇ?
ಆಗಲಿ ತಾಯಿ.
ಕರಿಗನ ಅಂಕುಶ ಕಿರಿದೆನ್ನಬಹುದೇ ಬಾರದಯ್ಯ, ಗಿರಿಗನ ವಜ್ರ ಕಿರಿದೆನ್ನಬಹುದೇ ಬಾರದಯ್ಯ, ತಮಂದಗನ ಜ್ಯೋತಿ ಕಿರಿದೆನ್ನಬಹುದೇ ಬಾರದಯ್ಯ, ಮರವುಗನ ನಿಮ್ಮ ನೆನೆವ ಮನ ಕಿರಿದೆನ್ನಬಹುದೇ ಬಾರದಯ್ಯ, ಕೂಡಲ ಸಂಗಮ ದೇವ.
ಆನಂದ ಪರಮಾನಂದ. ಇಂದು ಅನುಭವ ಮಂಟಪ ಸಾರ್ಥಕವಾಯಿತು. ಇದಕ್ಕೆ ನೀವು ಏನು ಹೇಳುವಿರಿ ಬಸವಣ್ಣ?
ಇದು ನನ್ನೊಬ್ಬನ ಧರ್ಮವಲ್ಲ, ಇದು ಎಲ್ಲರ ಧರ್ಮ. ವಚನವೇ ನಮ್ಮ ಶಕ್ತಿ, ಅನುಭವವೇ ನಮ್ಮ ದಾರಿ.
ಒಳ್ಳೆಯ ವಿಚಾರ, ಒಳ್ಳೆಯ ವಿಚಾರ. ದೇವರು ಹೃದಯದಲ್ಲಿ ಇರುವನು. ನಾವೆಲ್ಲರೂ ಆತ್ಮದ ನಿಜವಾದ ತತ್ವವನ್ನು ಅರಿಯಬೇಕು. ಆತ್ಮವೇ ಶಿವ, ಅನುಭವವೇ ನಿಜವಾದ ಪೂಜೆ. ಅನುಭವವೇ ಆಗಿದೆ ಶಿವನೆಂಬ ಅರಿವು. ತಿಳಿದವರಿಗೆ ತತ್ವವೇ ಪೂಜೆ. ನಾವೆಲ್ಲರೂ ಸೇರಿ ಸತ್ಯವೇ ಶಿವ,
ಸತ್ಯವೇ ಶಿವ,
ಶುದ್ಧತೆಯೇ ಧರ್ಮ,
ಶುದ್ಧತೆಯೇ ಧರ್ಮ.
ಸತ್ಯಂ ಶಿವಂ ಸುಂದರಂ,
ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ,
ಸತ್ಯಂ ಶಿವಂ ಸುಂದರಂ, ಸತ್ಯಂ ಶಿವಂ ಸುಂದರಂ.
ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ. ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ಇವ ನಿಮ್ಮ ಮಹಾಮನೆಯ ಮಗನೆಂದೆನಿಸಯ್ಯ.